ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಏಳನೇ ತರಗತಿ ಪೂರಕ ಪಾಠ ಸಾವಿತ್ರಿಬಾಯಿ ಫುಲೆ ಈ ಒಂದು ಸಿಂಚನಾ ಕನ್ನಡ ಕ್ಲಾಸಸ್ಗೂ ಕೂಡ ಸ್ವಾಗತ ಅಂತ ಹೇಳ್ತಾ ಸಾವಿತ್ರಿಬಾಯಿ ಫುಲೆ ಒಂದು ಪಾಠದ ಪ್ರಶ್ನೋತ್ತರಗಳು ಹಾಗೂ ಕೃತಿಕಾರರ ಪರಿಚಯ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕೃತಿಕಾರರ ಪರಿಚಯ. ಮೊದಲನೇದಾಗಿ ಕವಿ ಡಾಕ್ಟರ್ ಎಚ್ ಎಸ್ ಅನುಪಮ್, ಜನನ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಹೆಬ್ಬಾಗಿಲು ಅವರು ಜನಿಸಿದ್ದು ಆರು ಎರಡು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಜನಿಸಿದರು. ಕೃತಿಗಳು ಕಾಡು ಹಕ್ಕಿಯ ಹಾಡು ಮತ್ತು ಸಹಗಮನ, ಕವನ ಸಂಕಲನ ಹೂರದಳ ಹೂ ಅರಳಿದ್ದಕ್ಕೆ ಯಾಕೆ ಸಾಕ್ಷಿ, ಕಥಾ ಸಂಕಲನ ಜೀವಕೋಶ ವೈದ್ಯ ಲೋಕದ ಕಥನಿ. ಪ್ರಶಸ್ತಿ ಕರ್ನಾಟಕ ರಾಜ್ಯ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಪ್ರಸ್ತುತ ಗದ್ಯ ಭಾಗವನ್ನು ಡಾಕ್ಟರ್ ಎಚ್ ಎಸ್ ಅನುಪಮ್ ಅವರು ಕ್ರಾಂತಿ ಜ್ಯೋತಿ ಸಾವಿತ್ರಿ ಕ್ರಾಂತಿ ಜ್ಯೋತಿ ಸಾವಿತ್ರಿಬಾಯಿ ಫುಲೆ ಎಂಬ ಜೀವನ ಚರಿತ್ರೆಯಿಂದ ಆರಿಸಿಕೊಳ್ಳಲಾಗಿದೆ ಅಂತ ಹೇಳ್ತಾ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ ಬನ್ನಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಎಂದಿದ್ದಾರೆ. ಸಾವಿತ್ರಿಬಾಯಿ ಯಾವ ಊರಿನಲ್ಲಿ ಜನಿಸಿದರು? ಸಾವಿತ್ರಿಬಾಯಿ ಯಾವ ಊರಿನಲ್ಲಿ ಜನಿಸಿದರು? ಸಾವಿತ್ರಿಬಾಯಿಯವರು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನಾಯಗಾಂವ್ ಹಳ್ಳಿಯಲ್ಲಿ ಹದಿನೆಂಟುನೂರ ಮೂವತ್ತೊಂದು ಜನವರಿ ಮೂರರಲ್ಲಿ ಜನಿಸಿದರು. ಸಾವಿತ್ರಿಬಾಯಿ ಮೊದಲನೆಯ ಗುರು ಯಾರಾಗಿದ್ದರು? ಸಾವಿತ್ರಿಬಾಯಿಯವರ ಮೊದಲನೇ ಗುರು ಅವರ ಗಂಡ. ಸಾವಿತ್ರಿಬಾಯಿ ಮೊದಲನೇ ಗುರು ಅವರ ಗಂಡ. ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ಯಾರು? ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ತಾರಾಬಾಯಿ ಶಿಂದೆ ಇವರ ಶಿಷ್ಯೆ. ಸತ್ಯ ಶೋಧಕ ಸಮಾಜದ ಮೂಲ ತತ್ವೇನು? ಸತ್ಯ ಶೋಧಕ ಸಮಾಜದ ಮೂಲ ತತ್ವ ನಾವೆಲ್ಲರೂ ದೇವರ ಮಕ್ಕಳು, ದೇವರಿಗೂ ನಮಗೂ ಯಾವ ಮಧ್ಯವರ್ತಿ ಅವಶ್ಯಕತೆಯೂ ಇಲ್ಲ ಎನ್ನುವುದು ಇದರ ಮೂಲತತ್ವ. ಫುಲೆ ದಂಪತಿಗಳನ್ನು ಯಾರನ್ನು ದತ್ತು ಪಡೆದರು? ಹದಿನೆಂಟುನೂರ ನಲವತ್ನಾಲ್ಕರಲ್ಲಿ ಬ್ರಾಹ್ಮಣ ವಿಧವೆ ಕಾಶಿಬಾಯಿಯವರ ಮಗ ಯಶವಂತನ್ನು ದತ್ತು ತೆಗೆದುಕೊಂಡು ಸಾಕಿದರು. ಮುಂದೆ ಆತ ಓದಿ ವೈದ್ಯನಾದ. ಸಾವಿತ್ರಿಬಾಯಿ ಫುಲೆ ಅವರು ದತ್ತು ಯಾರನ್ನು ಪಡೆದ್ರಂತಾರೆ, ಯಾವ ಇಸ್ವಿ? ಹದಿನೆಂಟುನೂರ ನಲವತ್ನಾಲ್ಕರಲ್ಲಿ ಬ್ರಾಹ್ಮಣ ವಿಧವೆ ಕಾಶಿಬಾಯಿಯವರ ಮಗ ಯಶವಂತನ್ನು ದತ್ತು ತೆಗೆದುಕೊಂಡು ಸಾಕಿದರು. ಮುಂದೆ ಆತ ಓದಿ ವೈದ್ಯನಾದ. ನಿಮಗೂ ಕೂಡ ಇವತ್ತಿನ ಒಂದು ಸಾವಿತ್ರಿಬಾಯಿ ಒಂದು ಪೂರಕ ಪಾಠ, ಸಾವಿತ್ರಿಬಾಯಿ ಫುಲೆ ಒಂದು ಪೂರಕ ಪಾಠ ಹಾಗೂ ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.